ವೀಕ್ಷಕರೇ, ಕವಿರತ್ನ ಕಾಳಿದಾಸ ಸಿನಿಮಾದ ಭೋಜರಾಜನ ಪಾತ್ರವನ್ನ ಮಾಡಬೇಕೆಂದು ಆ ಸಮಯದಲ್ಲಿ ನಟ ವಿಷ್ಣುವರ್ಧನ್ ಅವರು ಅಂದುಕೊಂಡಿರ್ತಾರೆ. ಅಲ್ಲದೆ ಅದನ್ನ ಬಹಿರಂಗವಾಗಿಯೂ ಹೇಳಿಕೊಂಡಿರ್ತಾರೆ. ಡಾಕ್ಟರ್ ರಾಜ್ಕುಮಾರ್ ಅವರಿಗೂ ಕೂಡ ಭೋಜರಾಜನ ಪಾತ್ರವನ್ನ ವಿಷ್ಣುವರ್ಧನ್ ಮಾಡಲಿ ಎಂಬ ಆಸೆ ಇರುತ್ತೆ. ಆದರೆ ಸಿನಿಮಾದ ಚಿತ್ರಕಥೆ ಬರೆಯುತ್ತಿದ್ದ ಚಿ ಉದಯಶಂಕರ್ ಅವರಿಗೆ ಆ ಪಾತ್ರವನ್ನ ತಾವೇ ಮಾಡಬೇಕೆಂಬ ಆಸೆ ಇರುತ್ತೆ. ಭೋಜರಾಜನ ಪಾತ್ರವನ್ನ ಮಾಡಬೇಕೆಂಬ ಆಸೆ ಹೊಂದಿದ್ದ ಚಿ ಉದಯಶಂಕರ್ ಅವರು ಅದನ್ನ ಪಾರ್ವತಮ್ಮನವರ ಬಳಿ ಹೇಳಿಕೊಳ್ತಾರೆ. ಆಗ ಪಾರ್ವತಮ್ಮನವರು, ಇನ್ನು ಚಿತ್ರಕಥೆ ಆಗಿಲ್ಲ, ಚಿತ್ರಕಥೆ ಸಿದ್ಧವಾದ ಬಳಿಕ ಆ ಪಾತ್ರವನ್ನ ಯಾರು ಮಾಡಬಹುದು ಎಂಬ ನಿರ್ಧಾರ ಮಾಡಿದರಾಯ್ತು ಅಂತಾರೆ. ಆದರೆ ಬಳಿಕ ಅದು ಬೇರೆಯದೇ ತಿರುವು ಪಡೆದುಕೊಳ್ಳುತ್ತೆ. ಡಾಕ್ಟರ್ ರಾಜ್ಕುಮಾರ್ ಅವರ ಸಹೋದರರಾಗಿದ್ದು ಟೀಮ್ನ ಆಧಾರ ಸ್ತಂಭವೇ ಆಗಿದ್ದ ವರದಪ್ಪನವರು ನಟ ಶ್ರೀನಿವಾಸಮೂರ್ತಿರವರಿಗೆ ತುಂಬಾ ಆಪ್ತರಾಗಿರ್ತಾರೆ. ಅಷ್ಟೇ ಅಲ್ಲದೆ ಶ್ರೀನಿವಾಸಮೂರ್ತಿಯವರನ್ನ ಚಿತ್ರರಂಗಕ್ಕೆ ಪರಿಚಯಿಸಿದವರು ಕೂಡ ವರದಪ್ಪನವರೇ ಆಗಿರ್ತಾರೆ. ಹೀಗಾಗಿ ಖುದ್ದು ವರದಪ್ಪನವರು ಭೋಜರಾಜನ ಪಾತ್ರಕ್ಕೆ ಶ್ರೀನಿವಾಸಮೂರ್ತಿ ಅವರನ್ನೇ ಆಯ್ಕೆ ಮಾಡಿ ಅವರಿಂದಲೇ ಆ ಪಾತ್ರ ಮಾಡಿಸುತ್ತೇನೆಂದು ಶ್ರೀನಿವಾಸಮೂರ್ತಿ ಅವರಿಗೆ ಮಾತು ಕೊಟ್ಟಿರ್ತಾರೆ. ಈ ವಿಚಾರ ತಿಳಿದ ನಂತರ ಅಣ್ಣವರು ಕೂಡ ವರದಪ್ಪನವರು ಹೇಳಿದ ಮೇಲೆ ಆಯಿತು ಅಂತಾರೆ. ಇದರಿಂದ ಈ ಪಾತ್ರವನ್ನ ಮಾಡಬೇಕೆಂದು ತುಂಬಾ ಆಸೆ ಪಟ್ಟಿದ್ದ ವಿಷ್ಣುವರ್ಧನ್ ಹಾಗೂ ಚಿ ಉದಯಶಂಕರ್ ಇಬ್ಬರಿಗೂ ಭೋಜರಾಜನ ಪಾತ್ರದ ಅವಕಾಶ ಕೈತಪ್ಪುತ್ತೆ. ಆ ಅವಕಾಶವನ್ನು ಪಡೆದ ನಟ ಶ್ರೀನಿವಾಸ ಮೂರ್ತಿ ಅವರು ಭೋಜರಾಜನ ಪಾತ್ರದ ಮೂಲಕ ಕರ್ನಾಟಕದ ಮನೆ ಮಾತಾಗ್ತಾರೆ. Kaviratna Kalidasa cinema super duper hit ಆಗುತ್ತೆ. ಡಾಕ್ಟರ್ ರಾಜ್ಕುಮಾರ್ ಅವರು ಕಾಳಿದಾಸನ ಪಾತ್ರದಲ್ಲಿ ಅಮೋಘ ನಟನೆ ಮಾಡಿದ್ರೆ, ಶ್ರೀನಿವಾಸ ಮೂರ್ತಿ ಅವರು ಭೋಜರಾಜನ ಪಾತ್ರದಲ್ಲಿ ತುಂಬಾ ಚೆನ್ನಾಗಿ ನಟಿಸಿ ಭೇಷ್ ಅನಿಸಿಕೊಳ್ತಾರೆ. ಹಾಗೆ ನಾಯಕಿಯಾಗಿ ನಟಿ ಜಯಪ್ರದ ಶೈನ್ ಆಗ್ತಾರೆ. ಬಟ್ ಇಲ್ಲಿ ಒಂದು ಅಂಶವನ್ನ ಗಮನಿಸಬೇಕು. ಅದೇನಂದ್ರೆ, ಯಾರದೇ ತಪ್ಪು ಇಲ್ಲದೆ ಆಸೆ ಪಟ್ಟಿದ್ದ ಭೋಜರಾಜನ ಪಾತ್ರದಿಂದ ನಟ ವಿಷ್ಣುವರ್ಧನ್ ಹಾಗೂ ಚಿ ಉದಯಶಂಕರ್ ಇಬ್ಬರು ವಂಚಿತರಾಗ್ತಾರೆ. ಬಟ್ ಇನ್ ಕೇಸ್ ಏನಾದ್ರೂ ವಿಷ್ಣುವರ್ಧನ್ ಅವರೇ ಭೋಜರಾಜನ ಪಾತ್ರ ಮಾಡಿದ್ರೆ ಸ್ಕ್ರೀನ್ ಮೇಲೆ ಅಣ್ಣವರು ಮತ್ತು ವಿಷ್ಣುವರ್ಧನ್ ಅವರ ಕಾಂಬಿನೇಷನ್ ಹೇಗಿರ್ತಿತ್ತು ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್ ಅಂತ ಹೇಳ್ತಾ ಈ ಸಂಚಿಕೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನಮಸ್ಕಾರ.